ಮುಂದೆ ಕೃತಿಯನ್ನು ಕನ್ನಡಕ್ಕೆ ಅನುವಾದಿಸಿರುವ ಶ್ರೀ ಸಿ. ಜಿ. ವಿಜಯಸಿಂಹ ಆಚಾರ್ಯರು ತಮ್ಮ ಕೂಸಿನ ಬಗ್ಗೆ, ತಮ್ಮ ಕೃತಿಯ ಬಗ್ಗೆ ಅನುಭವವನ್ನು ಹಂಚಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಓಂ ತತ್ಸತ್. ಇರೋದು 150 ಪೇಜಿನ ಪುಟ್ಟ ಪುಸ್ತಕ. ಅದಕ್ಕೆ ಇಷ್ಟೊಂದು ಪ್ರೀತಿಯ ಸುರಿಮಳೆ. ಹೌದು, ಹಾಗೆ ಮೊದಲ ಬಾರಿ ಹೆತ್ತ ಮಗಳನ್ನ ತಾಯಿ ಬಹಳ ಸಂಭ್ರಮಿಸ್ತಾಳೆ. ಹಾಗೆ ಇದು ಮೊದಲ ಪುಸ್ತಕ ಅಂತ ಲೆಕ್ಕ. ಇಷ್ಟೊಂದು ಪ್ರೀತಿಯನ್ನು ತೋರಿಸಿದ ನಿಮಗೆಲ್ಲರಿಗೂ ನಮಸ್ಕಾರ ಮತ್ತು ಕೃತಜ್ಞತೆಗಳು. ಮತದ ದೋಷ ಬೇರೆ, ಮತೀಯರ ದೋಷ ಬೇರೆ. ಮತದ ದೋಷ ಮತ್ತು ಮತೀಯರ ದೋಷ ಎರಡನ್ನೂ ಕಲೆಸಬಾರದು. ನಾವು ಇವಾಗ ಮಾತನಾಡುವಾಗ ಎಲ್ಲ ಕಡೆ ಮತದ ದೋಷ ಮತ್ತು ಮತೀಯರ ದೋಷ ಎರಡನ್ನೂ ಕಲಸಿಯೇ ಮಾತನಾಡೋದು. ಅದನ್ನ, ಆ ಅಭ್ಯಾಸವನ್ನ ಬಿಟ್ಟು ಮೂಲ ಗ್ರಂಥಗಳನ್ನ ಅಧ್ಯಯನ ಮಾಡಬೇಕು ಅಂತನ್ನೋದು ನನ್ನ ಕಳಕಳಿ. ಯಾಕೆಂದ್ರೆ ಯಾವುದೇ ಮತಗಳಲ್ಲಿ ಮತೀಯರ ದೋಷ, ಮತದ ದೋಷ ಎರಡಿರುತ್ತೆ. ಮತದ ದೋಷ ಬೇರೆ, ಮತೀಯರ ದೋಷ ಬೇರೆ. ಎರಡೂ ಕೂಡ ನಮ್ಮನ್ನು ಉತ್ಕಟವಾಗಿ ಕಾಡತ್ತೆ. ಆದರೆ ಪ್ರಾಚೀನ ಭಾರತದ ಮತದ ಅಥವಾ ಮತೀಯರ ದೋಷ ಜಗತ್ತಿಗೆ ಎಫೆಕ್ಟ್ ಆಗಿ ಇಲ್ಲ. ಜಗತ್ತನ್ನ ಕಾಡಿಸ್ತಾ ಇರೋದು ಯಾವ ಮತ, ಯಾವ ಮತೀಯರು ಅಂತ ನೋಡಿ. ನಮ್ಮಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಅದು ಬೇರೆಯವರನ್ನು ನೋಡಿದರೆ ಅತ್ಯಂತ ಸಣ್ಣ ಮಟ್ಟದಲ್ಲಿ ಆಗಿರುವ ಸಮಸ್ಯೆಗಳು. ಅದು ಕೆಲವೊಮ್ಮೆ ನಾನು ನಿಮ್ಮನ್ನು ಮುಟ್ಟಲ್ಲ, ನಾನು ಬೇರೆ ಇರ್ತೀನಿ, ಇಷ್ಟು ಸಣ್ಣ ಸಣ್ಣದು. ಜಗತ್ತಿನ ಜನರ ಜೀವ ತೆಗೆಯೋದು, ಅಥವಾ ರೋಹಿತ್ ಅವರು ಹೇಳಿದ ಪರಿಭಾಷೆಯನ್ನೇ ಮುಂದುವರಿಸೋದಾದ್ರೆ ಹೆಣ ಎತ್ತೋ ರಿಲಿಜನ್ಗಳು ಯಾವುದೂ ಇಲ್ಲ. ಆದರೆ ನಾವು ಅದನ್ನ ಗಮನಿಸಲಿಲ್ಲ. ನಾವು ಈ ಸಣ್ಣ ಸಣ್ಣದನ್ನ ಬಹಳ ದೊಡ್ಡ ದೋಷಗಳು ಅಂತ ಅಂದುಕೊಂಡು ದೂರ ಆಗಿದ್ದೇವೆ. ಆ ಮತದ ಪ್ರಕ್ರಿಯೆಯೇ ಬೇಡ, ಗ್ರಂಥವೇ ಬೇಡ ಅಂತ ದೂರ ಆಗ್ತಾ ಇದ್ದೇವೆ. ಹಾಗಾಗಬಾರದು. ಮತೀಯರ ದೋಷ ಯಾವಾಗಲೂ ಇದ್ದದ್ದೇ.
ಮತದ ಸ್ವಾರಸ್ಯವನ್ನ ನೋಡಲಿಕ್ಕೆ ಅಂತ ಹೋಗಬೇಕು. ಇದು ನನ್ನ ಹಾರ್ದ. ನನಗೆ ಇದು ಈ ಇಂಟರ್ನೆಟ್ ಓಪನ್ ಆದ್ಮೇಲೆ, ಇಂಟರ್ನೆಟ್ ಆಕ್ಸೆಸ್ ಸಿಕ್ಕಿದ ಮೇಲೆ ನಮಗೆಲ್ಲರಿಗೂ ಆರ್ಕೈವ್ಗಳನ್ನು ನೋಡಲಿಕ್ಕೆ ಶುರು ಮಾಡಿದ ಮೇಲೆ ನಮ್ಮ ಸಂಸ್ಕೃತ ಗ್ರಂಥಗಳೇ ಬಹಳ ಇರೋದು ಗಮನಕ್ಕೆ ಬೀಳ್ತಾ ಹೋಯಿತು. ಕ್ಷೇಮೇಂದ್ರನದ್ದು ಸಮಯ ಮಾತೃಕ, ಕ್ಷೇಮೇಂದ್ರನ ಸಮಯ ಮಾತೃಕ ಅಥವಾ ಆ ತರಹದ ಗ್ರಂಥಗಳೇನಿದೆ ಬಹಳ ಅಪೂರ್ವ ಅದು. ಅವನು ಅತ್ಯಂತ ವಿಡಂಬನಾತ್ಮಕವಾಗಿ ಬರೀತಾನೆ. ಸಾಮಾನ್ಯವಾಗಿ ಸಂಸ್ಕೃತದಲ್ಲಿ ಬಹಳ ವಿಡಂಬನಾತ್ಮಕವಾಗಿ ಬರೆದದ್ದನ್ನು ನಾವೆಲ್ಲೂ ನೋಡೋದೇ ಇಲ್ಲ. ಆದರೆ ಇಲ್ಲಿ ಆ ತರಹದ್ದೆಲ್ಲವನ್ನೂ ಕೂಡ ಕಾಣುತ್ತೇವೆ. ಅಂದ್ರೆ ನಮಗೆ ನಮ್ಮ ಸಂಸ್ಕೃತ ಪುಸ್ತಕಗಳೇ ಸಿಗ್ತಾ ಇರಲಿಲ್ಲ. ಅಲ್ಲೆಲ್ಲೋ ಕ್ಷೇಮೇಂದ್ರನದ್ದು ಅಂಚೆ ಚೀಟಿ ಬಿಡುಗಡೆ ಮಾಡ್ತಾ ಇದ್ರು ಅಂತ ಈಗ ಗೊತ್ತಾಗ್ತಾ ಇದೆ. ಅದು ಬಿಡುಗಡೆ ಮಾಡಿದ್ದು 1970ರಲ್ಲಿ, ಗೊತ್ತಾಗ್ತಾ ಇರೋದು ಈಗ. ಅಲ್ಲ, ನೀವು ಅಲ್ಲಿ ತನಕ ಹೋಗೋದು ಬಿಡಿ. ಸೇಡಿಯಾಪು ಕೃಷ್ಣ ಭಟ್ರು ಹೇಳ್ತಾ ಇದ್ರಂತೆ, ನಾವು ಘಟ್ಟದ ಕೆಳಗಿನವರು, ನಮ್ಮ ಪುಸ್ತಕ ಘಟ್ಟವನ್ನ ಏರಿ ಬರಬೇಕಾದ್ರೆ ಏದುಸಿರು ಪಡಬೇಕಾಗತ್ತೆ ಅಂತ. ನೀವು ಘಟ್ಟದ ಮೇಲಿನವರು, ಅಲ್ಲಿಂದ ಹೀಗಂದ್ರೆ ಸಾಕು ನಮಗೆ ಪುಸ್ತಕ ಬರತ್ತೆ ಅಂತ. ಅಂದ್ರೆ ನಮ್ಮಲ್ಲಿಯೇ ಗ್ರಂಥಗಳನ್ನ ಓದೋದು ವಿನಿಮಯ ಅಪರೂಪ ಆಗಿಬಿಟ್ಟಿತು. ಈ ತರಹದ ಪರಿಸ್ಥಿತಿ ಇರುವಾಗ ನಾನಿವತ್ತು ನೋಡಿ, ಗುರುಕುಲಗಳು ಒಂದು ಅಕಾಡೆಮಿಕ್ ಆಗಿ ಒಂದು ಟೆಕ್ಸ್ಟ್ ಸೆಟ್ ಮಾಡಿವೆ, ಆದರೆ ಅದನ್ನು ಮೀರಿ ಓದಬೇಕು ಅಂತ ಹೇಗೆ ಹೇಳಲಿ ನಾನು? ನಮ್ಮಲ್ಲಿ ಆಗಿರುವ ಸಮಸ್ಯೆ ಏನು ಅಂತ ಹೇಳಿದ್ರೆ, ಸ್ವಾಮಿಗಳಿಗೆ ಚೆನ್ನಾಗಿ ಗೊತ್ತು, ನಾನು ಯಾವಾಗಲೂ ಅವ್ರ ಹತ್ರ ಮಾತನಾಡ್ತಾ ಇರ್ತೇನೆ ಗ್ರಂಥಗಳ ಬಗ್ಗೆ. ನಮ್ಮ ಯಾವುದೇ ಒಂದು ಅಕಾಡೆಮಿ, ಅದು ವಿದೇಶದ್ದಾಗಿರಬಹುದು, ಹೊರಗಡೆಯ ಓದು ಡಿಗ್ರಿದ್ದಾಗಿರಬಹುದು, ನಮ್ಮ ಪ್ರಾಚೀನ ಭಾರತದ ಪದ್ಧತಿ ಆಗಿರಬಹುದು, ಅದರಲ್ಲಿ ಒಂದಿಷ್ಟು ಪುಸ್ತಕಗಳನ್ನು ಓದಿದ್ರೆ ವಿದ್ವಾಂಸರು ಅಂತ ಸೆಟ್. ಇಷ್ಟು ಪುಸ್ತಕ ಓದಿದ್ರೆ ಸಾಕು ನೀನು ವಿದ್ವಾಂಸ ಅಂತ ಡಿಕ್ಲೇರ್ ಮಾಡಿಬಿಡ್ತಾರೆ. ನಾವು ಅದಕ್ಕೆ ಕಟ್ಟು ಬಿದ್ದು ಅಷ್ಟನ್ನೇ ಓದಿಕೊಂಡು ಸಾಕು ಜನರ ಮಧ್ಯೆ ಇದ್ದೇವೆ. ಈ ದುರವಸ್ಥೆ ಹೋಗಬೇಕು. ಮೊದಲು ನಾವು ನಮಗಾಗಿ ಓದಿಕೊಳ್ಬೇಕು. ಇದು ನಾನು ಮುನ್ನುಡಿ ಬೆನ್ನುಡಿಗಳಲ್ಲಿ ತೋಡಿಕೊಂಡ ಅಳಲು.
ಈ ನಾಟಕ ಏನಿದೆ ಅದನ್ನ ಅಲ್ಲಿ ನಾನು ಮುನ್ನುಡಿಯಲ್ಲಿ ಬರೆದದ್ದನ್ನ ಪ್ರಕಾಶ್ ಬೆಳವಡಿಯವರು ಗಮನಿಸಿದರು. ಇದು ಬೌದ್ಧಿಕ ನಾಟಕ. ಈ ಜಾರ್ಜ್ ಬರ್ನಾಡ್ ಶಾನ ನಾಟಕ ಪ್ರಯೋಗ ಮಾಡಲಿಕ್ಕೆ ಬಹಳ ಕಷ್ಟ ಅಂತ ಹೇಳ್ತಾ ಇದ್ರಂತೆ. ಯಾಕೆ ಅಂದ್ರೆ ಅಲ್ಲಿ ರಂಗಸಜ್ಜಿಕೆ ಒಂದೊಂದು page, man and super man ಅಂತ ಹೇಳಿ ಒಂದು ನಾಟಕ ಇದೆ, ಅದು ಮನುಷ್ಯನ ಸೈಕಾಲಜಿಯ ಬಗ್ಗೆ ಬೆಳಕು ಚೆಲ್ಲುವ ನಾಟಕ ಅಂತ ಅವ್ರು ಹೇಳ್ತಾರೆ. ಇರ್ಲಿ, ಅದರಲ್ಲಿ ರಂಗಸಜ್ಜಿಕೆ ಒಂದು ಪೇಜು ಅಂದ್ರೆ ನೀವು ಅದು ನನಗೆ ರಂಗದಲ್ಲಿ ಅಷ್ಟೊಂದು ಪರಿಣತಿ ಇಲ್ಲ, ಆದ್ರೆ ಹೇಳ್ತೇನೆ, ಅಷ್ಟೆಲ್ಲ ಚೇಂಜ್ ಮಾಡಿ ಮುಂದಿನ ಸೀನ್ ಬರಬೇಕಾದ್ರೆ ಸ್ವಲ್ಪ ಟೈಮ್ ಕೊಡ್ಬೇಕಾಗ್ತಾ ಇತ್ತಂತೆ. ಅದರಿಂದಾಗಿ ಒಂದು ಗೊತ್ತಾಯ್ತು, ಮಹಾಕವಿಗಳಿಗೆ ಸ್ಟೇಜ್ ಸೆನ್ಸ್ ಸ್ವಲ್ಪ ಕಡಿಮೆ. ನೀವು ಕಾಳಿದಾಸನ ನಾಟಕವನ್ನ, ಭವಭೂತಿಯ ನಾಟಕ ಒಂದ್ ಕಡೆ ನಿಂತು ಬಿಡುತ್ತೆ, ಮುಂದೆ ಹೋಗೋದಿಲ್ಲ. ರಂಗದಲ್ಲಿ ಆಗಲಿ ಬೇರೆ ಎದರಲ್ಲಾಗಲಿ ಚಲನಶೀಲತೆ ಮುಖ್ಯ ಆಗಿರಬೇಕು. ಭಾಸ ಅವರೆಲ್ಲ ನಾಟಕಗಳು ಚಲನಶೀಲವಾಗಿರುತ್ತೆ, ಬೇಗ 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 ಸೀನ್ಸ್ ಫಾರ್ಮೇಶನ್ ಆಗ್ತಾ ಇರುತ್ತೆ. ಬೇರೆ ಬೇರೆ ರಸಗಳು ಭಾವುಕರನ್ನಾಗಿ ಮಾಡ್ತವೆ ಜನರನ್ನ. ಹೇಳ್ತಾರಲ್ವಾ ಭಾರತೀಯ ರಂಗಶಾಸ್ತ್ರದ ಬಗ್ಗೆ, ಭಾರತೀಯೋಯಂ ಜನಃ ಭಾವುಕ ಪ್ರೇಕ್ಷಕ ಯತ್ ನಟೇ ಸ್ವಮಾತ್ಮಾನಂ ಪಶ್ಯತಿ ಅಂತ. ಭಾರತೀಯ ಪ್ರೇಕ್ಷಕ ಬಹಳ ಭಾವುಕ, ನಟನಲ್ಲಿ ತನ್ನನ್ನು ನೋಡ್ಕೋತಾನೆ. ಅದರಿಂದಾಗಿ ರಾಮಾಯಣ ಮಹಾಭಾರತಗಳನ್ನ, ಉನ್ನತವಾದ ಆಶಯದ ನಾಟಕಗಳನ್ನ ಮಾತ್ರ ನಟಿಸಬೇಕು. ಯಾಕೆ ಅಂದ್ರೆ ನಟನಲ್ಲಿ, ನಾಯಕ ನಟನಲ್ಲಿ ತನ್ನನ್ನು ನೋಡ್ಕೋತಾನೆ ಅಂತ. ಇವತ್ತು ಅದಿನ್ನೂ ಬೈಡಿ, ಕಳ್ಳರು, ಸುಳ್ರು, ಮೂರ್ಖರು, ಮುಟ್ಟಾಳ್ರು, ರೌಡಿಗಳು ಯಾರು ಕೆಟ್ಟವರಲ್ಲ, ಅವ್ರನ್ನ ಕೆಟ್ಟವರನ್ನ ಮಾಡಿದ ಸಮಾಜ ಅಂತ ಬೇರೆ, ಸಮರ್ಥನೆಗಳು ಬೇರೆ. ಹೀಗಿದ್ರೆ ಅದು ಭಾರತೀಯ ರಸಪರಂಪರೆಗೆ ಬಹಳ ದೂರ. ಇರ್ಲಿ ಬಿಡಿ, ಆ ಭಾರತೀಯ ರಸಪರಂಪರೆಯೂ ಇರದ ನಾಟಕ ಇದು. ಅವರು ನಮ್ಮ ರೋಹಿತ್ ಚಕ್ರತೀರ್ಥ ಅವರು ಹೇಳಿದ್ರು, ಒಂದು ಹೆಣ ಬೀಳೋದಿಲ್ಲ ಅಂತ. ಅಷ್ಟೇ ಅಲ್ಲ, ಒಂದೇ ಒಂದು ರೊಮ್ಯಾಂಟಿಕ್ ಸೀನು ಇಲ್ಲ, ಇದೆ ಒಂದೇ ಒಂದು ಕಡೆ. ಅದು ನಗು ಬರ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿದ್ದಾರೆ. ಅಷ್ಟು ಬಿಟ್ರೆ ಇಡೀ ನಾಟಕದಲ್ಲಿ ವಾಕ್ಯಾರ್ಥವೇ ವಾಕ್ಯಾರ್ಥ, ವಾಕ್ಯಾರ್ಥವೇ ವಾಕ್ಯಾರ್ಥ. ಇವನು ಹೋಗ್ತಾನೆ, ಈ ಸೀನ್ ಮುಗೀತಿದ್ದ ಹಾಗೆ ಅಲ್ಲಿಗೆ ಹೋಗಿ ಇನ್ನೊಬ್ಬರನ್ನ ಕುರಿತು, ಓ ಇವತ್ತು ಬೌದ್ಧರದ್ದಾಯ್ತು, ಇನ್ನು ಜೈನರನ್ನು ವಿಚಾರಿಸ್ಕೊಳ್ಳೋಣ ಅಂತ ಹೋಗ್ತಾನ ಅವನು.
ಈ ಕೆಲವು ಮಿಡಿವಲ್ ಪೀರಿಯಡಿನ ಫಿಲಂಗಳಲ್ಲಿ ಯಾಕೋ ಕೈ ಕಡಿತಾ ಇದೆ, ಯಾರಿಗೋ ಹೊಡಿಬೇಕು ಅಂತ ಅನ್ನಿಸ್ತಾ ಇತ್ತು ಅಂತ ಒಂದು ಡೈಲಾಗ್ ಇರ್ತಾ ಇತ್ತು ನಾಯಕನದ್ದು. ಅಂದ್ರೆ ಅದು ಮುಂದೆ ಫೈಟಿಂಗ್ ಬರುತ್ತೆ ಅಂತ ಒಂದು ಸೂಚನೆ. ಆ ರೀತಿ ಇಲ್ಲಿ ಇವತ್ತು ಯಾರನ್ನು ವಾದದಲ್ಲಿ ಸೋಲಿಸಲಿ ಅಂತ ಓಡಾಡ್ತಾ ಇರ್ತಾನೆ. ಆದ್ರೆ ನಾಟಕದ ಕಡೆಯಲ್ಲಿ ಬೇರೆ ಬೇರೆ ಮತದವರು, ಬೇರೆ ಬೇರೆ ಶಾಸ್ತ್ರದವರು ನಾವು ಎಲ್ಲಿ ಒಟ್ಟಾಗಬಹುದು ಅಂತ ಗಂಭೀರವಾಗಿ ಯೋಚನೆ ಮಾಡುವಂತಹ ಒಂದು ಸೀನ್ ಇದೆ. ಅಲ್ಲಿಗೆ ನಾಟಕ ಕೊನೆ ಆಗತ್ತೆ. ನಾನು ಇದನ್ನ ಬರೆಯುವಾಗ ಬಹಳಷ್ಟು ಜನ, ಅಯ್ಯೋ ನಾಟಕ ಯಾಕ್ರಿ ಬರಿತಾ ಇದ್ದೀರಿ ನಿಮ್ಮಂಥವ್ರು, ಯಾವುದಾದ್ರೂ ಒಂದು ಶಾಸ್ತ್ರಗ್ರಂಥ ಅನುವಾದ ಮಾಡಬಾರ್ದೆ ಅಂತ ಹೇಳಿ ಸ್ವಯಂ ಇದಕ್ಕೆಲ್ಲ ನಿಂತು ಓಡಾಡಿದ, ಇದನ್ನ ಇಡೀ ಭಾರವನ್ನು ತನ್ನ ಮೇಲೆ ಹೊತ್ತ ಮಂಜುನಾಥನು ಕೂಡ ಹೀಗೆ ಪ್ರಶ್ನೆ ಮಾಡ್ತಾ ಇದ್ದ. ಆಮೇಲೆ ನಮ್ಮ ಅಣ್ಣ ಯಾವುದಾದ್ರೂ ಶಾಸ್ತ್ರಗ್ರಂಥ ಮಾಡಬಾರದೆ, ಇದನ್ನು ಮಾಡಬೇಕಾ, ಸಂಸ್ಕೃತದಲ್ಲಿ ಏನಾದರೂ ಬರಿಬಾರದೆ ಅಂತ ಅವನೂ ಹೇಳಿದ್ದಿದೆ. ಆದ್ರೆ ಇದನ್ನು ಓದಿದ ಮೇಲೆ ಗೊತ್ತಾಯ್ತು ಅವರಿಗೆ, ಇಲ್ಲ ಇಲ್ಲ, ವೇದಾಂತದ ಅಧ್ಯಯನಕ್ಕೆ ಇದು ಪೋಷಕವೇ ಆಗಿದೆ ಅಂತ. ನನಗೆ ಅವಾಗ ಪ್ರಕಾಶ್ ಬೆಳವಡಿಯವರು ಇವತ್ತೇ ಮೊದಲು ನೋಡ್ತಾ ಇರೋದು ಎದುರು. ಯಾಕೆಂದ್ರೆ ಅದಮಾರು ಸ್ವಾಮಿಗಳು ನನ್ನನ್ನ ಮತ್ತೆ ಪ್ರಕಾಶ್ ಬೆಳವಡಿಯವರನ್ನ ಒಂದು ಕಡೆ ಭೇಟಿ ಮಾಡಿಸ್ಲಿಕ್ಕೆ ಬಹಳ ಪ್ರಯತ್ನ ಪಟ್ಟರು, ಆಗ್ಲಿಲ್ಲ. ಯಾಕೆಂದ್ರೆ ಅವರು ಬ್ಯುಸಿಯಾಗಿದ್ರು ಬಹಳ. ಮಹಾಭಾರತದ ಚಿಂತನೆಗಳ ಬಗ್ಗೆ ಒಂದಾಗಬೇಕು, ಇಬ್ರು ಒಟ್ಟಿಗೆ ಚಿಂತನೆ ಮಾಡಬೇಕು ಅಂತ ಬಹಳ ಪ್ರಯತ್ನ ಪಟ್ಟಿದ್ರು. ಆದ್ರೆ ಆಗ್ಲಿಲ್ಲ. ದೈವಯೋಗ ಇವತ್ತಿತ್ತು, ಇವತ್ತಾಯ್ತು. ಆಗ ನಂಗೆ ಪ್ರಕಾಶ್ ಬೆಳವಡಿಯವರ ಭರವಸೆ ಇರಲಿಲ್ಲ, ನಾನು ರಂಗದಲ್ಲಿ ಇದನ್ನು ತರ್ತೇನೆ ಅಂತ. ಹಾಗಾದ್ರೆ ನಾನು ಯಾವ ಭರವಸೆಯಿಂದ ಬರೆದದ್ದು? ಅಟ್ಲೀಸ್ಟ್ ನಮ್ಮಲ್ಲಿ ತೆಗೆದಾಗ ಸ್ಟೇಜು ಓಪನ್ ಆಗಬೇಕು ಅಂತ ಅನ್ನೋ ಭಾವನೆಯಿಂದ ಬರೆದದ್ದು. ಅಟ್ಲೀಸ್ಟ್ ನಾವು ಓದೋಣ, ನಮ್ಮ ಒಳಗಡೆ ಒಂದು ನಾಟಕ ನಡೀಲಿ ಅಂತ ಹಾಗೆ ಇದನ್ನ ಬರೆದದ್ದು. ಇನ್ನು ನಮ್ಮ ಗಂಜಿ ರಘುಪತಿ ಭಟ್ರು ಹಿರಿಯರು, ಅವರನ್ನು ನಾನು ಇದೇ ಮೊದಲು ನೋಡಿದ್ದು. ಹಿಂದೆ ನೋಡ್ಬೇಕು ಅಂತ ಆಗ್ತಾ ಇತ್ತು, ಆದ್ರೆ ಆಗ್ತಾ ಇರಲಿಲ್ಲ. ಗುರುಗಳ ಚಿತ್ರಕ್ಕೆ ಅವರು, ಗುರುಗಳ ಪುಸ್ತಕಕ್ಕೆ ಚಿತ್ರ ಬರೆದು ಕಳಿಸ್ತಾ ಇದ್ರು ಅವರು. ನಾನು ಅವರನ್ನ ನೋಡಿದ್ದು ಹೇಗೆ ಚಿತ್ರದ ಮೂಲಕ, ಅವರನ್ನ ಮುಖ ಪರಿಚಯ ಇರಲಿಲ್ಲ. ಇವತ್ತಾಯ್ತು, ಬಹಳ ಸಂತೋಷ. ಅವರು ಬಹಳ ನಮಗೆ ಚಿಕ್ಕವರಾದ ನಮಗೆ ಸ್ಪಂದಿಸಿ ಅವರು ಚಿತ್ರವನ್ನ ಬರ್ಕೊಟ್ರು, ಅವರಿಗೆ ನಮಸ್ಕಾರ. ಇನ್ನು ರೋಹಿತ ಚಕ್ರತೀರ್ಥ ಅವರು ನನಗಿಂತ ವಯಸ್ಸಿನಲ್ಲಿ ಸ್ವಲ್ಪ ಕಿರಿಯರು, ಆದರೆ ಅವರು ಬಂದು ಇದರ ವಿಮರ್ಶೆಯನ್ನ ಬಹಳ ಚೆನ್ನಾಗಿ ಮಾಡಿದರು. ಈ ನಾಟಕದ ಬಿಡುಗಡೆ ಆಗಬೇಕಾಗಿದ್ದಿದ್ದು ಅದಮಾರು ಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ, ಚಿಕ್ಕ ಅದಮಾರು ಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ. ಆದರೆ ಅವರಿಗೆ ಬೇರೆ ಒತ್ತಡಗಳಿದ್ದದ್ರಿಂದಾಗಿ ನಮ್ಮ ವಿಶ್ವಾಧಿರಾಜರು ಬರಬೇಕಾಯಿತು. ನಾನು ಮತ್ತೆ ಅವರು ಗುರುಬಂಧು, ಒಬ್ಬರೇ ಗುರುಗಳು, ಪೇಜಾವರ ಸ್ವಾಮಿಗಳು ಒಬ್ಬರೇ ನಮಗೂ ಮತ್ತೆ ಅವ್ರಿಗೂ ಗುರುಗಳು. ಆದರೆ ಇಲ್ಲೆಲ್ಲ ಹೇಳಿದ್ರು ಅವರು, ಪೇಜಾವರ ಸ್ವಾಮಿಗಳ ಈ ನಾಟಕದ ಆಶಯ ನೋಡಿ, ಸಮಗ್ರ ಸಮಾಜದವರು ಭಾರತೀಯರು ಒಂದು ಧರ್ಮವನ್ನ, ಒಂದು ಸಿಮಿಲಾರಿಟಿಯನ್ನು ಆಶ್ರಯಿಸಿ ಕೆಲಸ ಮಾಡಬೇಕು ಅಂತ. ಪೇಜಾವರ ಸ್ವಾಮಿಗಳು ನನಗೆ ಸನ್ಯಾಸ ಕೊಡಬೇಕು ಅಂತ ಇದ್ರು. ಯಾಕೆ? ಯಾರು ವೇದವನ್ನು ಒಪ್ತಾರೆ, ವೇದದ ಬಗ್ಗೆ ಗೌರವ ಇದ್ರೂ ಸಾಕು, ಯಾರು ದೇವರನ್ನು ಒಪ್ತಾರೆ ಅವರೆಲ್ಲರಿಗೂ ಸಹಪಂಕ್ತಿಯನ್ನು ಕೊಡಬೇಕು ಅಂತ ಅನ್ನೋದು ಪೇಜಾವರ ಸ್ವಾಮಿಗಳ ನಿಲುವು. ಗೋವಿಂದಾಚಾರ್ಯರು ನಮ್ಮ ಗುರುಗಳ ನಿಲುವು ಅದೇ ಆಗಿತ್ತು. ನನ್ನನ್ನ ಅದಕ್ಕೆ ಆಶ್ರಮ ಕೊಡಬೇಕು ಅಂತ ಅವರು ಬಹಳ ಪ್ರಯತ್ನ ಪಟ್ಟರು. ಆದ್ರೆ ನಾನು ಹೇಳಿದೆ, ಸನ್ಯಾಸಾಶ್ರಮ ನನ್ನ ವೃತ್ತಿಗೆ ಒಗ್ಗೋದಲ್ಲ, ನನ್ನ ಭಾವನೆಗೆ ಒಗ್ಗೋದಲ್ಲ. ಯಾಕೆಂದ್ರೆ ಕಾವ್ಯ ಓದಿ ಮಾಘ ಓದಿ ಮಗ ಕೆಟ್ಟ ಅಂತ ಒಂದು ಇದಿದೆ, ಗಾದೆ ಇದೆ. ಹಾಗೆ ಕಾವ್ಯ ಓದಿ ಕೆಟ್ಟೋಗಿದೆ ನಾನು, ಇನ್ನು ನಾನು ಸನ್ಯಾಸ ತಗೊಳ್ಳೋಲ್ಲ ಅಂತ ಸ್ವಾಮಿಗಳಿಗೆ ಹೇಳಿದೆ. ಆದ್ರೂ ಅವ್ರು ಬಿಡ್ತಾ ಇರ್ಲಿಲ್ಲ. ಹಿಂದೆ ಹೋಗಿ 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 ಇಲ್ಲ ನೀನು ಸನ್ಯಾಸ ತಗೋಬೇಕು ಅಂತ ಇದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ, ನಾನು ಮದುವೆಯಾಗಿ ಮೂರನೇ ದಿವಸಕ್ಕೆ ಹೋದಾಗ ಅವ್ರಿಗೆ ಮರ್ತು ಹೋಗಿದೆ ನಾನು ಮದುವೆ ಅಂತ ಹೇಳಿದ್ದು. ಅವ್ರು ಹೇಳಿದ್ರು, ನೀನು ಸನ್ಯಾಸ ತಗೊಳ್ಳಿಕ್ಕೆ ಇನ್ನೇನ್ ಪ್ರಾಬ್ಲಮ್ಮು ಅಂತಂದ್ರು. ಆದ್ರೆ ಸನ್ಯಾಸ ನನ್ನ ಧರ್ಮ ಅಲ್ಲ, ನನ್ನ ಜೀವನ ಧರ್ಮ ಅಲ್ಲ ಅದು, ಒಬ್ಬಂಟಿಯಾಗಿರೋದು ನನ್ನ ಜೀವನ ಧರ್ಮ ಅಲ್ಲ ಅಂತ ಅವರಿಗೆ ಹೇಳಲಿಕ್ಕೆ ಬಹಳ ಸಾಕಾಯ್ತು ನನಗೆ. ಆಯ್ತು, ಆಮೇಲೆ ಅವಳನ್ನ ನೋಡಿದ್ಮೇಲೆ ಬಿಟ್ರು, ಅದನ್ನ ಇನ್ ಕೇಳಲಿಲ್ಲ. ಆದ್ರೆ ನನ್ನ ಬದಲು ಯಾರು? ವಿಶ್ವಾಧಿರಾಜರನ್ನ ಅವರು ಸನ್ಯಾಸ ಕೊಟ್ಟರು. ಹೀಗಾಗಿ ಒಂದು ರೀತಿ ನನ್ನ ಗುರುಬಂಧು ಅಷ್ಟೇ ಅಲ್ಲ, ಸಮಾಜದ ಬೇರೆ ಬೇರೆ ವರ್ಗವನ್ನ ಒಂದು ಮಾಡಬೇಕು ಅಂತ ಏನು ಸ್ವಾಮಿಗಳಿದ್ರು ಅದರ ಕಾರ್ಯಭಾರವನ್ನು ವಹಿಸಿಕೊಂಡವರು. ಜಯಂತ ಭಟ್ಟನ ನಾಟಕದ ಆಶಯವೂ ಅದೇ. ಭಾರತೀಯರೆಲ್ಲ ವೇದಾಂತ, ವೇದಕ್ಕೆ ಇಂಟರ್ಪ್ರಿಟೇಷನ್ ಬೇರೆ ಬೇರೆ ಇರಬಹುದು, ಅದು ಇರಲಿ, ಸ್ವಾಗತಾರ್ಹ.
ವೈಚಾರಿಕ ಭಿನ್ನಾಭಿಪ್ರಾಯ ಅನ್ನೋದು ಸ್ವಾಗತಾರ್ಹ. ಅದನ್ನ ಒಂದು ಮಾಡಲಿಕ್ಕೆ ಅವನು ವೇದವನ್ನ ಆಶ್ರಯಿಸ್ತಾನೆ. ಹಾಗೆ ಜಯಂತ ಭಟ್ಟನ ನಾಟಕದ ಆಶಯದಂತೆ ಸ್ವಾಮಿಗಳಿಂದಲೇ, ಪೇಜಾವರ ಸ್ವಾಮಿಗಳಿಂದಲೇ ಸನ್ಯಾಸ ತಗೊಂಡವರೊಬ್ಬರು ಇದ್ರೆ ಅದು ವಿಶ್ವಾಧಿರಾಜರು. ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಪರ್ಫೆಕ್ಟ್ ದೈವಯೋಗ. ಈ ನಾಟಕದ ಆಶಯವೂ ಅದೇ ಆಗಿದೆ. ವೇದವನ್ನು ಒಪ್ಪುವವರು ಪೂರ್ತಿಯಾಗಿ ಒಂದು ಬರಬೇಕು. ವೈಚಾರಿಕ ಭಿನ್ನಾಭಿಪ್ರಾಯ ಅಂತ ಹೇಳಿದೆ, ಅದು ರಾಘವೇಂದ್ರ ಸ್ವಾಮಿಗಳಲ್ಲಿ ಕಂಡಿದೆ, ವಿಜಯೀಂದ್ರ ಸ್ವಾಮಿಗಳಲ್ಲಿ ಕಂಡಿದೆ. ವೈಚಾರಿಕ ಭಿನ್ನಾಭಿಪ್ರಾಯ, ಎಷ್ಟೇ ಭಿನ್ನಾಭಿಪ್ರಾಯ ಇರಲಿ, ವೈಚಾರಿಕವಾಗಿರಲಿ, ಅದು ಭೌತಿಕವಾಗಿ ಕೆಲಸ ಮಾಡಬಾರದು. ಭೌತಿಕವಾದ ಹಿಂಸೆಗೆ, ಭೌತಿಕವಾದ ದೂರ ಸರಿಯುವಿಕೆಗೆ ಕಾರಣ ಆಗಬಾರದು ಅಂತ ಹೇಳಿ ಅವರ ನಿಲುವು. ಪೇಜಾವರ ಸ್ವಾಮಿಗಳು ಹಾಗೇ ಇದ್ರು, ಎಲ್ಲರ ಜೊತೆಗೆ ಸ್ನೇಹದಿಂದ ಇದ್ರು. ಆ ನಾಟಕದ ಅವರ ಜೀವನದ ಆಶಯ ಈ ನಾಟಕದಲ್ಲಿದೆ ಅಂತ ನನಗನ್ನಿಸಿತು. ವೈಚಾರಿಕವಾಗಿ ಎಷ್ಟೇ ಭಿನ್ನಾಭಿಪ್ರಾಯ ಇರಲಿ, ಯಾಕೆ ನಾವು ದೂರ ಉಳಿಬೇಕು ಪರಸ್ಪರವಾಗಿ, ಆ ಸ್ನೇಹ ಯಾಕೆ ಇರಬಾರದು ಅನ್ನೋದನ್ನ ಅವರು ಜೀವನದಲ್ಲಿ ಮಾಡಿ ತೋರಿಸಿದರು. ಜಯಂತ ಭಟ್ಟ ನಾಟಕದ ಮೂಲಕ ಅದನ್ನ ಕೊಟ್ಟ. ಇಷ್ಟು ನಾನು ಈ ಆಗಮಡಂಬರ ಅನ್ನುವ ನಾಟಕ ಏನು ಬರೆದಿದ್ದೇನೆ, ಅದು ಭಾರತೀಯ ವಿಚಾರಧಾರೆಯ ಇತಿಹಾಸ, ದರ್ಶನಶಾಸ್ತ್ರದ ಇತಿಹಾಸ. ದರ್ಶನಶಾಸ್ತ್ರ ಜೀವನದಲ್ಲಿ ಇಳಿದಾಗ ಅದು ಯಾವ ರೀತಿ ಆಗಿತ್ತು ಅಂತ ಒಂದು ರೀತಿ ಸೆಮಿ ಹಿಸ್ಟಾರಿಕ್ ಪ್ಲೇ, ಅರೆ ಐತಿಹಾಸಿಕ ಅರೆ ಆಶಯಕ್ಕೆ ಸಂಬಂಧಪಟ್ಟ ನಾಟಕ ಇದು. ಅದನ್ನ ನೀವೆಲ್ಲರೂ ಹೀಗೆ ನೆರೆದದ್ದರಿಂದಲೇನೆ ಒಂದು ಪ್ರೋತ್ಸಾಹ ಸಿಕ್ಕಿದೆ. ಈ ರೀತಿಯ ಕೃತಿಗಳನ್ನ ಓದಬೇಕು. ಸಾಮಾನ್ಯವಾಗಿ ನಮ್ಮ ಗುರುಗಳ ಮುನ್ನುಡಿಯಲ್ಲಿ ಇರ್ತಾ ಇತ್ತು, ಇಷ್ಟರ ತನಕ ನಮ್ಮದು, ಇನ್ನು ಮುಂದಿನದ್ದು ನಿಮ್ಮದು ಅಂತ. ಆದರೆ ನಾನು ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ಹೇಳ್ತಾ ಇದ್ದೇನೆ, ಇಷ್ಟರ ತನಕ ನಿಮ್ಮದು, ಇಷ್ಟರ ಮೇಲೂ ನಿಮ್ಮದು. ಏನಾದರೂ ಸಂದೇಹ ಇದ್ರೆ, ಏನಾದರೂ ಸಂಶಯ ಇದ್ರೆ, ಏನಾದರೂ ದೋಷ ಕಂಡು ಬಂದ್ರೆ ಬನ್ನಿ ಚರ್ಚಿಸೋಣ, ಅದಕ್ಕಾಗಿ ಬೇಕಾದರೆ ಒಂದು ಕಡೆ ಸೇರೋಣ ಅಂತ ಹೇಳ್ತಾ ಈ ಒಂದು ವೈಚಾರಿಕವಾದ ಕೊಡುಕೊಳ್ಳುವಿಕೆ, ವಿನಿಮಯ, ಅದಕ್ಕೆ ಈ ಮೂಲಕ ಸಜ್ಜಾಗೋಣ ಎಲ್ಲರೂ ಪರಸ್ಪರವಾಗಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಅಸಾಧಾರಣ ಕಾರಣರು ಯಾರೋ ಅವರಿಗೆಲ್ಲರಿಗೂ ಕೂಡ ದೇವರು ಒಳ್ಳೆಯದು ಮಾಡಲಿ. ಇದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಸ್ವಾಮಿಗಳಿಗೆ ಬಹಳ ನಮಸ್ಕಾರಗಳನ್ನು ಹೇಳ್ತಾ ಈ ನನ್ನ ಒಂದು ಮಾತು ಮತ್ತೆ ಸಮಾಜದ ಬೇರೆ ಬೇರೆ ಜನರು ಒಟ್ಟಾಗಿ ವಿಚಾರ ಮಾಡುವಂತಹ, ಗ್ರಂಥವನ್ನ ಹಿಡಿದು ಚಿಂತನೆ ಮಾಡುವಂತಹ, ತನ್ನ ಮೂಲಕ ಭಾರತೀಯತೆಯನ್ನು ಜಾಗೃತ ಮಾಡಿಕೊಳ್ಳುವಂತಹ ಅವಕಾಶಕ್ಕೆ ಇದು ಸಣ್ಣ ನಾಂದಿಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ವೇದಿಕೆಯ ಮೇಲಿರುವ, ವೇದಿಕೆಯ ಮುಂದೆ ಇರುವ ಎಲ್ಲ ಗಣ್ಯರಿಗೆ ನಮಸ್ಕಾರಗಳನ್ನು ಹೇಳ್ತಾ ಈ ಮಾತುಗಳನ್ನು ದೇವರಿಗೆ ಸಮರ್ಪಣೆ ಮಾಡ್ತೇನೆ. ಕೃಷ್ಣಾರ್ಪಣ.